Hi hello friends, welcome to back my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ ಬನ್ನಿ ಫ್ರೆಂಡ್ಸ್. ನಾವು ನಿನ್ನೆ ದೀಪಾವಳಿ ಹಬ್ಬದ ದಿನ ಏನೆಲ್ಲ ಮಾಡಿದ್ವಿ ಅಂದರೆ, ನಮ್ಮೂರಲ್ಲಿ ಒಂದು ದಿನ ಬಿಟ್ಟು ಅಮಾವಾಸ್ಯೆ ಇತ್ತಲ್ವ, ಅದಕ್ಕೆ ಶುಕ್ರವಾರನೇ ಪೂಜೆ ಮಾಡೋಣ ಅಂತ ಹೇಳಿ ಶುಕ್ರವಾರ ಮಾಡ್ತಿದ್ರು. ಅದರಿಂದ ನಾವು ಗುರುವಾರ ದೀಪಾವಳಿ ಹಬ್ಬದ ದಿನ ಊರಿಗೆ ಬಂದ್ವಿ. ಊರಿಗೆ ಬರಬೇಕಾದ್ರೆ ಏನೆಲ್ಲ ಮಾಡಿದ್ವಿ ಮತ್ತು ಮನೇಲಿ ಬಂದು ಏನೆಲ್ಲ ಮಾಡಿದೆ ನಾನು ಅಂತ ಹೇಳಿಬಿಟ್ಟು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತೀನಿ ಬನ್ನಿ ಫ್ರೆಂಡ್ಸ್. ಬೆಳಗ್ಗೆ ಬೇಗನೆ ಎದ್ದು ಒಂದು ಐದು ಗಂಟೆಗೆ ಎದ್ದಿದ್ದೆ. ಎಲ್ಲ ನಮ್ಮ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಸ್ನಾನ ಗೀನ ಮಾಡ್ಕೊಂಡು ದೇವ್ರ ಪೂಜೆ ಮಾಡಿಕೊಂಡು ಅಲ್ಲಿಂದ ನಾವು ಬಿಟ್ವಿ. ಇಲ್ಲಿ ನೋಡಿ, ನಾನು ಮೆಹಂದಿ ಬಿಡಿಸ್ಕೊಂಡಿದ್ದೆ ನೈಟು, ಸ್ವಲ್ಪ ಸಿಂಪಲ್ಲಾಗಿ ಒಂದೇ ಕೈಗೆ ಬಿಡಿಸ್ಕೊಂಡಿದ್ದೆ, ಅದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾಯಿದ್ದೀನಿ. ಮತ್ತು ನೋಡಿ, ನನ್ನ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ನಾ ಇಲ್ಲೂ ಈ ಮನೆಯಲ್ಲೂ ಕೂಡ ಪೂಜೆ ಮಾಡಿಬಿಟ್ಟು ಊರಿಗೆ ಹೋಗ್ತಾ ಇದ್ದೀವಿ. ಈಗ ಸೆವೆನ್ ಓ ಕ್ಲಾಕ್ ಅಷ್ಟರಲ್ಲಿ ನಾವು ಮನೆ ಬಿಟ್ವಿ. ನಮ್ಮ ನಾದಿನಿ ಅವ್ರ ಕಾರಲ್ಲಿ ಹೋಗ್ತಾ ಇದ್ದೀವಿ. ಇವತ್ತಂದ್ರೂ ತುಂಬ ಅಂದರೆ ತುಂಬ ಟ್ರಾಫಿಕ್ ಇತ್ತು. ಯಾವತ್ತೂ ಈ ಥರ ಟ್ರಾಫಿಕ್ ಇರಲಿಲ್ಲ. ನಾವು ಬೆಳಗ್ಗೆ ಏಳು ಗಂಟೆಗೆ ಬಿಟ್ಟಿದ್ದೀವಿ ನೋಡಿ. ತುಂಬ ಅಂದರೆ ತುಂಬ ಟ್ರಾಫಿಕ್ ಇತ್ತು ಹೋಗ್ತಿರ್ಬೇಕಾದ್ರೆ. ಮತ್ತು ಯಲಹಂಕ ಹತ್ರ ಹೋಗಿ ಹೂವಿನ ಮಾರ್ಕೆಟಲ್ಲಿ ಹೂವು ತೊಗೊಳ್ಳೋಣ ಅಂತ ಹೇಳಿ ಊರಿಗೆ ಹೋಗ್ತಾ ಇದ್ದೀವಲ್ವ, ದೀಪಾವಳಿ ಹೂವು ಬೇಕಲ್ವ, ಅದರಿಂದ ಹೂವನ್ನು ತೊಗೊಂಡು ಹೋಗೋಣ ಅಂತ ಹೇಳಿ ಹೂವಿನ ಮಾರ್ಕೆಟಿಗೆ ಬಂದಿದ್ದೀವಿ ನೋಡಿ. ಹೋಗಿ ಹೋಗ್ತಾ ದಾರಿಯಲ್ಲಿ ಹೂವನ್ನು ತೊಗೊಂಡು ಹೋದ್ವಿ. ಹೂವು ಒಂದು ಮೊಳಕ್ಕೆ ನೂರ ಐವತ್ತು ಇನ್ನೂರು ರೂಪಾಯಿವರೆಗೂ ಇತ್ತು ಒಂದು ಮೊಳ ತೊಗೊಂಡ್ರೆ. ತುಂಬ ಅಂದರೆ ತುಂಬಾ ರೇಟ್ ಆಗಿತ್ತು ಇವತ್ತು ಹೂವುಗಳು. ಒಂದು ದುಂಡು ಮಲ್ಲಿಗೆ ತೊಗೋಬೇಕಂತ ಅಂದರೆ ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಒಂದು ಮೊಳ ಇತ್ತು.
ಮೂರು ಮಾಡಬೇಕು, ಕಡಿಮೆ
ಐವತ್ತು ರೂಪಾಯಿ ಜೋಡಿ ಮಾಡ್ಕೊಡಮ್ಮ. ಕಮ್ಮಿ ಮಾಡಲ್ಲ. ನಲ್ವತ್ತು ಕೊಡಲ್ಲ. ಅಲ್ಲೇ ನೀನೆ ಕಿಟಿ ಒಳಗೆ ನೀನೆ ಎಲ್ಲ ಒಂದೊಂದು.
ಆನಿ ಲುಮಿ.
ಫ್ರೆಂಡ್ಸ್, ನಾವ್ ಇವತ್ತು ಊರ್ಗ್ ಹೋಗ್ತೀವಿ.
ಹೌದಾ? ಸ ಹಾಂ.
ಮಮ್ಮಿ.
ಜಕ್ನಿ.
ಅಪ್ಪ.
ದಯಾ ಬೇಟ ಅಧಿಕಾರ
ಇವತ್ತು ಹೋಗಿದ್ದೀನಿ ಮೇಡಮ್ ಬಾವಿಗೆ ಹೋಗ್ತಾ ಇದ್ದೀನಿ. ನಿನ್ನೆ ಇದು ಇದಕ್ಕೆ ಹೋಗಿದ್ದೆ, ಮೀಟ್ ಆಗ್ಬೇಕಿತ್ತು ಚಿತ್ರದುರ್ಗದಲ್ಲಿ. ಹಾಂ, ಅಲ್ಲಿಗೆ ಹೋಗಿದ್ದೆ.
हाँ
ದೋಸೆ.
ಬಂದವ್ರ ಹತ್ರನಾ?
ದೋಸೆ हाँ जाते संग खाली स्पून
ಹಾಂ, ಖರ್ಚು ಖರ್ಚು ಮರ್ತೂನೇ ಬಗನ.
ಉಂಡು ಅಪ್ಪಡೆ ಬ್ಲಾಕ್ ಹಾಕ್ಸಿ ದೋಸೆ ದೋಸೆ ಮಾಡು ಸರ್.
ದೋಸೆ.
ದಾರಿಯಲ್ಲಿ ಹೋಗ್ತಾ ತುಂಬ ಟ್ರಾಫಿಕ್ ಇತ್ತಲ್ವಾ, ಫಸ್ಟೇ ಟಿಫನ್ ಮಾಡ್ಕೊಂಡಿವಿ ಒಂದು ಒಂಬತ್ತು ಗಂಟೆ ಹಾಗೆ. ಮತ್ತು ಇನ್ನೂ ಹೊಟ್ಟೆ ಹಸಿತಿತ್ತು ಒಂದು ಎರಡು ಗಂಟೆ ಹಾಗೆ. ಆವಾಗ ಬಂದು ಹೋಟ್ಲಲ್ಲಿ ನೈವೇದ್ಯ ಹೋಟ್ಲ್ ಅಂತ ಸಿಕ್ತು ದಾರಿಯಲ್ಲಿ. ಅಲ್ಲಿ ಹೋಟ್ಲಲ್ಲಿ ಊಟ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಊಟ ಯಾವ ಥರ ಆಯಿತು ಅಂತ ಹೇಳಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ನೀವು ಊಟ ಮಾಡಿ ಬನ್ನಿ. ಈಗ ಚಿತ್ರದುರ್ಗ ದಾಟ್ಕೊಂಡು ನಾವು ಈಗ ಹತ್ತತ್ರ ದಾವಣಗೆರೆ ಹತ್ರ ಇದ್ದೀವಿ ನೋಡಿ. ದಾವಣಗೆರೆ ಬಂತು ನಮ್ಮದು.
ಈಗ ದಾವಣಗೆರೆ ದಾಟ್ಬಿಟ್ಟು ನಮ್ಮ ಊರು ಸೈಡ್ ಹೋಗ್ತಾ ಇದ್ದೀವಿ ನೋಡಿ. ಹರಪನಹಳ್ಳಿ ಹತ್ರ ಹರಪನಹಳ್ಳಿ ಹತ್ರ ನಮ್ಮ ಸ್ಕೂಲ್ ಯಾವುದಂತ ಹೇಳಿಬಿಟ್ಟು ತೋರಿಸ್ತೀನಿ ಬನ್ನಿ. ನನ್ನ ಪ್ರೌಢಶಾಲೆ. ನೋಡಿ ಫ್ರೆಂಡ್ಸ್, ನಾನು ಓದಿರುವಂಥ ಶಾಲೆ ಇದು ನಮ್ಮ ಬಾಲಕಿಯರ ಪ್ರೌಢಶಾಲೆ ಅಂತ ಹೇಳಿಬಿಟ್ಟು. ನಾನು ಬಾಲಕಿಯರ ಶಾಲೆಯಲ್ಲೇ ಓದಿದ್ದು. ಪ್ರೈಮರಿ ಸ್ಕೂಲಲ್ಲೂ ಬಾಲಕಿಯರ ಶಾಲೆನೇ, ಪ್ರೌಢಶಾಲೆನೂ ಕೂಡ ಬಾಲಕಿಯರ ಶಾಲೆಯಲ್ಲೇ ಓದಿದ್ದು ನಾನು. ಫ್ರೆಂಡ್ಸ್, ಅಲ್ಲಿಂದ ಬಂದ ತಕ್ಷಣವೇ ಟೀ ಕುಡಿದೆ. ಟೀ ಕುಡ್ಕೊಂಡು ರೊಟ್ಟಿ ಮಾಡಿದೆ. ರೊಟ್ಟಿ ಮಾಡಿದ ತಕ್ಷಣವೇ ಮತ್ತೆ ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಇವತ್ತು ಲಕ್ಷ್ಮಿ ಕೂರಿಸ್ಬಿಟ್ಟು ಪೂಜೆ ಮಾಡಿಬಿಡೋಣ ಅಂತ ಹೇಳಿ ನಮ್ಮ ಅತ್ತೆ ಎಲ್ಲ ಸ್ನಾನ ಮಾಡಿದರು. ಅವರಿಗೆಲ್ಲ ಹೇಳಿ ನಾವೆಲ್ಲ ರೆಡಿ ಮಾಡಿಕೊಟ್ಟಿದ್ಮೇಲೆ ಅವ್ರು ಪೂಜೆ ಮಾಡಿದರು. ಬನ್ನಿ, ನಾನು ಹೇಗೆ ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ. ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ, ಒಳಗಿಂದ ಎಲ್ಲ ಕ್ಲೀನ್ ಮಾಡ್ಕೊಂಬಂದ್ವಿ. ಈಗ ನಾನು ನಮ್ಮ ನಾದಿನಿ ಇಬ್ಬರು ಸೇರ್ಕೊಂಡು ಹೊರಗಡೆ ಕ್ಲೀನ್ ಮಾಡ್ತಾ ಇದ್ದೀವಿ. ಮತ್ತು ಬಾಗಿಲು ತೋರಣಗಳನ್ನೆಲ್ಲ ಹಾಕಿದ್ವಿ.
ಹಾ.
ಹಾಂ.
ಹಾ, ಆ ಹಿಸ್ ಮಾರೆ ಕೋ ಕಾಳು.
हाँ।
ನಂತರ ಸಿಂಪಲಾಗಿ ಲಕ್ಷ್ಮಿ ಕೂರಿಸಿ ಪೂಜೆ ಮಾಡೋಣ ಅಂತ ಹೇಳಿ ರೆಡಿ ಮಾಡಿಕೊಡ್ತಾ ಇದ್ದೀನಿ. ನಾವಿನ್ನೂ ಫ್ರೆಶ್ ಅಪ್ ಆಗಿಲ್ಲ, ಎಲ್ಲದೂ ರೆಡಿ ಮಾಡಿಕೊಟ್ಬಿಟ್ಟು ಫ್ರೆಶ್ ಅಪ್ ಆಗೋಣ ಅಂತ ಹೇಳ್ಬಿಟ್ಟು ಹಿಂಗೆ ಸಿಂಪಲಾಗಿ ಕೂರಿಸ್ತಾ ಇದ್ದೀವಿ ನೋಡಿ. ಇನ್ನೇ ನಾಳೆ ಶುಕ್ರವಾರ ಪೂಜೆ ಮಾಡೋದು ನಾವು ಗ್ರ್ಯಾಂಡಾಗಿ, ಅದರಿಂದ ಇವತ್ತು ಸಿಂಪಲಾಗಿ ಪೂಜೆ ಸ್ಟಾರ್ಟ್ ಮಾಡೋಣ ಅಮಾವಾಸ್ಯೆ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ನೋಡಿ.
हाँ, कट करो।